ಇಂಡಿಯಾ ಒಕ್ಕೂಟಕ್ಕೆ ಈಗ ಮತ್ತೊಂದು ಶಾಕ್ ಸಿಗುವಂತಹ ಸಾಧ್ಯತೆ ಇದೆ. ನಿತೀಶ್ ಕುಮಾರ್ ಈಗ ಇಂಡಿಯಾ ಒಕ್ಕೂಟದಿಂದ ಹೊರಗಡೆ ಹೋಗ್ತಾ ಇದ್ದಂತಾನೆ ಮತ್ತೊಂದು ಬಿಗ್ ಶಾಕ್ ಈಗ ಇಂಡಿಯಾ ಒಕ್ಕೂಟಕ್ಕೆ ಸಿಗುವಂತಹ ಸಾಧ್ಯತೆ ಇದೆ. ಜೆಡಿಯು ಹೊರನಡೆದಂತ ಬಳಿಕ ಈಗ ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ಕೂಡ ಇಂಡಿಯಾ ಮೈತ್ರಿಕೂಟದಿಂದ ಹೊರಕ್ಕೆ ಹೋಗೋ ಸಾಧ್ಯತೆ ಇದೆ ಅನ್ನುವಂತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸೀಟು ಹಂಚಿಕೆ ಗೊಂದಲದಿಂದ ಈಗ ಉದ್ಧವ್ ಬಣದ ಶಿವಸೇನೆ ಸಿಟ್ಟಾಗಿದೆ. ಈ ಕಾರಣಕ್ಕೋಸ್ಕರ ಇಂಡಿಯಾ ಮೈತ್ರಿಕೂಟದಿಂದ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಏನಿದೆ ಅದು ಹೊರಗಡೆ ಹೋಗುತ್ತೆ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಮಹಾರಾಷ್ಟ್ರದಲ್ಲಿ ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಪವಾರ್ ಹಾಗೂ ಇನ್ನಿತರ ನಾಯಕರು ಹಾಗೂ ಕಾಂಗ್ರೆಸ್ ನಾಯಕರ ಜೊತೆಗೆ ಸಾಕಷ್ಟು ಭಿನ್ನಾಭಿಪ್ರಾಯಗಳಿತ್ತು. ಹೆಚ್ಚಿನ ಸೀಟನ್ನ ಶಿವಸೇನೆ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ, ನಿರೀಕ್ಷೆ ಮಾಡ್ತಾ ಇದೆ. ಆದ್ರೆ ಇಂಡಿಯಾ ಮೈತ್ರಿಕೂಟದ ಇನ್ನಿತರ ಪಕ್ಷಗಳು, ಪ್ರಮುಖವಾಗಿ NCP Sharad Pawar ಬಣ ಹಾಗೂ ಕಾಂಗ್ರೆಸ್ನ ಪಕ್ಷ ಏನಿದೆ, ಇನ್ಫ್ಯಾಕ್ಟ್ ಕಾಂಗ್ರೆಸ್ ಪಕ್ಷ ಅಷ್ಟೊಂದು ಸೀಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇತ್ತು. ಈ ಸಂಬಂಧ ಸಿಟ್ಟಾಗಿರುವಂತಹ ಉದ್ಧವ್ ಠಾಕ್ರೆ ಈಗ ಪಕ್ಷದ ನಾಯಕರ ಜೊತೆಗೆ ಮುಂಬೈನಲ್ಲಿ ಸಭೆ ನಡೆಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಸಭೆಯ ಬಳಿಕ ಪ್ರಮುಖ ನಿರ್ಧಾರ ಹೊರಬರುತ್ತೆ ಅನ್ನುವಂಥ ನಿರೀಕ್ಷೆ ಕೂಡ ಇದೆ. ಈಗ ಇರುವಂತಹ ಲೆಕ್ಕಾಚಾರದ ಪ್ರಕಾರ ಹೆಚ್ಚಿನ ಸೀಟ್ಗಳನ್ನ ಮಹಾರಾಷ್ಟ್ರದಲ್ಲಿ ಹಾಗೂ ಮುಂಬೈನಲ್ಲಿ ಹೆಚ್ಚಿನ ಸೀಟ್ಗಳನ್ನ ಉದ್ಧವ್ ಠಾಕ್ರೆ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆದ್ರೆ ಅಷ್ಟು ಸೀಟ್ಗಳನ್ನ ಕೊಡೋದಕ್ಕೆ ಇಂಡಿಯಾ ಮೈತ್ರಿಕೂಟದ ಇನ್ನಿತರ ಪಕ್ಷಗಳು ರೆಡಿ ಇಲ್ಲ. ಈ ಒಂದು ಕಾರಣಕ್ಕೋಸ್ಕರ ಈಗ ಉದ್ಧವ್ ಠಾಕ್ರೆ ಸಿಟ್ಟಾಗಿದ್ದು ಮೈತ್ರಿಯಿಂದ ಇಂಡಿಯಾ ಒಕ್ಕೂಟದಿಂದ ಹೊರಗಡೆ ಬರ್ತಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಒಟ್ಟಲ್ಲಿ ಮುಂಬೈನಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇಷ್ಟು ದಿನ ಬಿಹಾರದಲ್ಲಿ ಬೆಳವಣಿಗೆ ಆಗಿತ್ತು, ಬಿಹಾರದ ರಾಜಕೀಯ ಅಲ್ಲೋಲ ಕಲ್ಲೋಲ ಏನಿತ್ತು ಅದು ಇಂಡಿಯಾ ಮೈತ್ರಿಕೂಟಕ್ಕೆ ದೊಡ್ಡ ಶಾಕ್ ಅನ್ನು ನೀಡಿತ್ತು. ಈಗ ಮುಂಬೈನಲ್ಲಿ ಅಂಥದ್ದೊಂದು ರಾಜಕೀಯ ಹೊಸ ಲೆಕ್ಕಾಚಾರಗಳು, ಸಮೀಕರಣಗಳು ರೆಡಿ ಆಗ್ತಾ ಇದೆ. ಉದ್ಧವ್ ಠಾಕ್ರೆ ಈಗ ಇಂಡಿಯಾ ಮೈತ್ರಿಕೂಟದಿಂದ ಹೊರಗಡೆ ಬರ್ತಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತದೆ. ಹಾಗಾದ್ರೆ ಮುಂದೇನ್ ಮಾಡ್ತಾರೆ? NDAಗೆ ಮತ್ತೆ ವಾಪಸ್ ಆಗ್ತಾರಾ? ಇದೆಲ್ಲವೂ ಕೂಡ ಹೊಸ ರಾಜಕೀಯ ಸಮೀಕರಣಕ್ಕೆ ನಾಂದಿ ಹಾಡುತ್ತೆ.